ಹಾಯ್ ಹಲೋ, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ನಾವು ಹುಬ್ಬಳ್ಳಿಗೆ ಹೋಗಿದ್ವಿ ಕಾರ್ತಿಕ್ ಮಾಸ, ಸೊ ಸಿದ್ಧಾರೂಢ ಮಠಕ್ಕೆ ದೀಪ ಹಚ್ಚಕ್ಕಂತಂದು ಹೋಗಿದ್ವಿ. ಹುಬ್ಬಳ್ಳಿಯ 200 ವರ್ಷಗಳಿಗೂ ಹಳೇದ ಮಠ ನೋಡ್ರಿ ಇದು, ಸುಪ್ರಸಿದ್ಧ ದೇವಸ್ಥಾನ ಈ ಸಿದ್ಧಾರೂಢ ಮಠ. ಸಿದ್ಧಾರೂಢ ಅಜ್ಜನವರು 1758ರಲ್ಲಿ ಜನ್ಮ ತಾಳಿದ್ದು ಬೀದರ್ ಜಿಲ್ಲೆ ಒಳಗೆ. ಈಗ ಏನು ಮುಂದೆ ಕಾಣತೈತಲ್ರಿ ಸಿದ್ಧಾರೂಢ ಅಜ್ಜನವರ ಸಮಾಧಿ ಮಂದಿರ. ಈ ಮಠದೊಳಗೆ ಪ್ರತಿಯೊಬ್ಬ ಭಕ್ತರು ಬ್ರಾಹ್ಮಿ ಮುಹೂರ್ತದಿಂದ ಹಿಡ್ಕೊಂಡು ರಾತ್ರಿವರೆಗೂ ತಮ್ಮ ತಮ್ಮ ಭಜನೆ, ಕೀರ್ತನೆ, ಸೇವೆಯನ್ನು ಮಾಡ್ತಾ ಇರ್ತಾರೆ. ಅಂದಂಗೆ ಅಂದಿನ ಕಾಲದೊಳಗೆ ಈ ಸಮಾಧಿ ಮಂದಿರ ಹೆಂಗೆ ನಿರ್ಮಾಣ ಮಾಡ್ಯಾರ ಅಂದ್ರೆ, ಮಂದಿರದ ಮುಂದಿನ ಖಾಲಿ ಜಾಗದಿಂದ, ಮುಂದಿನ ಖಾಲಿ ಜಾಗ ಅಂದ್ರೆ ಅಲ್ಲೆಲ್ಲ ಕರ್ಪೂರ ಎಲ್ಲ ಹಚ್ತಾರಲ್ರಿ, ಅಲ್ಲಿ ಆ ಜಾಗದಿಂದ ಎಲ್ಲಿಂದನ ನೋಡಿದ್ರು ಚಲೋತ್ನಂಗೆ ಅಜ್ಜನವರ ಮುದ್ದು ಮುಖ ಕಾಣುವಂಗೆ ನಿರ್ಮಾಣ ಮಾಡ್ಯಾರ ನೋಡ್ರಿ. ಅದ ಒಂದು ಅದ್ಭುತ ಅನ್ನಿಸ್ಬೋದು. ಇಲ್ಲ ಪಾಳೆ ಹಚ್ಚಿರಿ ಹಿಂದವ್ರು ಕಾಣಂಗಿಲ್ಲ, ಮುಂದವ್ರು ಕಾಣಿಸ್ತೈತೆ ಅಷ್ಟ ಅನ್ನುವಂಗಿಲ್ಲ. ನೀವು ಎಲ್ಲಿ ನಿಂತ್ರೂ ಸಿದ್ಧಾರೂಢ ಅಜ್ಜನವರ ಮುಖ ಕಾಣುವಂಗೆ ಮಾಡ್ಯಾರ, ಅದ ಒಂದು ಅದ್ಭುತ. ಆಮೇಲೆ ಈ ಮಠದ ಇನ್ನೊಂದು ವಿಚಾರ ಹೇಳ್ಬೇಕು ನಿಮ್ಗೆ. ನಮಗೂ ಗೊತ್ತಿದ್ದಿಲ್ಲ, ಒಬ್ರು ಅಜ್ಜಾರನ್ನ ಕೇಳ್ಕೊಂಡಿವಿ, ವಯಸ್ಸಾದವ್ರು ಸಿಕ್ಕಿದ್ರು ಮಾತಾಡ್ಕೊಂಡು ಕುಂತಿದ್ವಿ ಹೆಂಗೆ. ಅವಾಗ ಅವ್ರು ಅಂದ್ರೆ ಈ ಮಠದೊಳಗೆ ಇದಾವಲ್ರಿ ಕಲ್ಲು, ಅದು ಕಲ್ಲಿನ ಕಟ್ಟಡ ಎಲ್ಲ ಪ್ರತಿಯೊಂದು ಕಲ್ಲಿಂದನೇ ತಯಾರಾಗೈತಂತ. ಈ ಗುಡಿ ಕಟ್ಟುವಾಗ ಪ್ರತಿಯೊಂದು ಕಲ್ಲೂ ಪಂಚಾಕ್ಷರಿ ಮಂತ್ರ ಶಬ್ದ ಕೇಳಿ ನಿರ್ಮಾಣ ಆಗೈತಂತ್ರಿ. ಹೆಂಗಂದ್ರೆ ಈ ಒಂದು ಬಂಡೆ ಒಡೆದ ತಮ್ಮ ಅಳತೆಗೆ ಬರೋ ತನಕ ಎಷ್ಟು ಪೆಟ್ಟು ಹೊಡಿತಾರಲ್ರಿ, ಹಂಗೆ ಪ್ರತಿಯೊಂದು ಪೆಟ್ಟಿಗೂ ಓಂ ನಮಃ ಶಿವಾಯ ಅಂತ ಹೇಳಿ ಪೆಟ್ಟು ಹಾಕ್ಯಾರಂತ್ರಿ. ಅಂದ್ರೆ ಪ್ರತಿ ಕಲ್ಲು ಎಷ್ಟು ಪೆಟ್ಟು ತಿಂದ ಇಷ್ಟು ದೊಡ್ಡ ದೇವಸ್ಥಾನ ಆಗಿ ತಯಾರಾಗಿರ್ಬೇಕು ಅಂತ ಹೇಳಿ ಅಜ್ಜಾರು ಹೇಳಾತಿದ್ರಿ. ಅವ್ರು ದೊಡ್ಡವರು ಅಂದ್ರೆ ಮೊದಲಿನವ್ರ ಮಂದಿ ಮಾತು ಕೇಳೋದ ಒಂಥರ ಚಂದ. ಅವ್ರ ಮಾತು ಕೇಳುವಾಗ ನಮಗೂ ಅನಿಸ್ತೈತಿ ಆ ಕಾಲದಾಗ ಹೋಗಿ ಬಂದ್ವೇನ ನಾವು ಅಂಥೇಳಿ. ಭಾಳ ಚಂದ ಹೇಳಿದ್ರಿ ಅಜ್ಜಾರ ಮೊದಲಿಂದೆಲ್ಲ. ನಾವು ವಿಡಿಯೋ ತೊಗೋಬೇಕಂದೆ ಫಸ್ಟ್ ನೆನಪಾಗಲಿಲ್ಲ ನಂಗೆ ಅಷ್ಟೊಂದು. ಭಾಳ ಖುಷಿ ಆಯ್ತು ಅಜ್ಜಾರಿಗೆ ಕೇಳಿ. ನಾವು ಹಂಗೆ ನೋಡಿ ಬರೋದು ಒಂದು ಮಾತು ಬೇರೆ ರೀ. ಈಗ ಅದ ಜಗದೊಳಗೆ ಕುಂತ ಅದ್ರದ್ದು ಪುರಾತನ ಒಂದು ಹಳೆ ಕತೆ ಕೇಳ್ಬೇಕಂತಂದ್ರೆ ಭಾಳ ಚಲೋ ಅನಿಸ್ತೈತಿ. ಯಾರಿಗೂ ಗೊತ್ತಿಲ್ಲ, ಬಟ್ ನನಗಂತೂ ಹಳೆ ಕಾಲದ ಸ್ಟೋರೀಸ್ ಎಲ್ಲ ಅಂದ್ರೆ ಹೆಂಗೆ ನಿರ್ಮಾಣ ಆಯ್ತು, ಇದಕ್ಕೆ ಕಾರಣ ಏನು, ಇಲ್ಲಿ ಯಾಕೆ ಬಂದರು, ಏನು ಅಂತೆಲ್ಲ ಕೇಳೋದು ಭಾಳ ಚಲೋ ಅನಿಸ್ತೈತ್ರಿ ನಮ್ಗೆ.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ.
ನಿಮಗೆ ಸೌಂಡ್ ಕೇಳಿರ್ಬೋದು ಅಲ್ಲಿ ಶಿವಾಯ ನಮೋಮ್ ಅಂತ ಹೇಳಿ. ಅಲ್ಲಿ ಒಬ್ರು ಸ್ವಾಮಿಗಳು ನಿಂತಿರ್ತಾರೆ ಯಾವಾಗೂ. ಬೆಳಗ್ಗೆಯಿಂದ ಚಾಲೂ ಮಾಡಿದ್ರೆ ಕಂಟಿನ್ಯೂ ರಾತ್ರಿ ತನಕನೂ ಶಿವಾಯ ನಮ ಓಂ ಅಂಥೇಳಿ ಭಜನೆ ಮಾಡ್ಕೊತಾನೆ ಇರ್ತಾರೆ. ನಾವು ಸಣ್ಣವ್ರು ಇದ್ದಾಗಿಂದ ಹೋಗ್ತೀವಿ, ಬಟ್ ಇಲ್ಲಿ ತನಕ ನೋಡ್ತೇವೆ, ಒಂದು ದಿನಾನೂ ಮಿಸ್ ಆಗಿಲ್ಲ ಅದು ಅವ್ರು ಭಜನೆ ಮಾಡೋದು.
ಓಕೆ, ಇದು ಕಾರ್ತಿಕ ಮಾಸ ಅಲ್ರಿ, ದೀಪ ಹಚ್ಚಕ್ಕೆ ಅಂತ ಬಂದಿದ್ವಿ. ಇವರು ನಮ್ಮ ಆಂಟಿ ದೀಪ ಹಚ್ಚಾಕತ್ತಿದ್ರು. ಮತ್ತು ಇನ್ನೊಂದು, ನೀವು ಈ ಕಡೆ ಅಂದ್ರೆ ಹುಬ್ಬಳ್ಳಿ ಸಮೀಪ ಬಂದ್ರೆ ಮಠಕ್ಕೆ ಬಂದು ಅಜ್ಜಾರ ದರ್ಶನ ತಗೋದು ಮರಿಬೇಡ್ರಿ. ಯಾಕಂದ್ರೆ ಭಾಳ ಚಂದ ಐತ್ರಿ ದೇವಸ್ಥಾನ. ನಾವು ಯಾವಾಗೂ ಬರ್ತೀವಿ. ಆಮೇಲೆ ಈ ಹುಬ್ಬಳ್ಳಿಯಾಗ ಅಷ್ಟೇ ಅಲ್ರಿ, ಇಡೀ ಕರ್ನಾಟಕದಾಗ ಭಾಳ ಪ್ರಸಿದ್ಧ ಐತ್ರಿ ದೇವಸ್ಥಾನ. ಇನ್ನೊಂದೇನು ಹೇಳ್ಬೇಕಂದ್ರೆ, ಇಲ್ಲಿ ಪ್ರತಿದಿನ ಮೂರು ಹೊತ್ತು ಅನ್ನದಾಸೋಹ ನಡೀತೈತ್ರಿ. ಇಲ್ಲೇ ಭಕ್ತರು ಭಕ್ತಿ ರೂಪದಾಗ ಏನು ದವಸ ಧಾನ್ಯಗಳನ್ನು ಕೊಡ್ತಾರಲ್ರಿ, ಅದರಿಂದನ ಅನ್ನ ಸಂತರ್ಪಣೆ ಆಗ್ತೈತಿ ಇಲ್ಲೇ. ಮತ್ತು ಇಲ್ಲಿ ಯಾವುದೇ ಜಾತಿ ಭೇದ ಇಲ್ಲದ ಎಲ್ಲರೂ ಸಮಾನತೆಯಿಂದ, ಯಾರು ಬ್ರಾಹ್ಮಣರು, ಹಿಂದೂ, ಕೆಳಜಾತಿ, ಮೇಲ್ಜಾತಿ ಏನೂ ಇಲ್ರಿ. ಎಲ್ಲರೂ ಯಾವುದು ಭೇದ ಭಾವ ಇಲ್ದ ಒಂದೇ ಕಡೆ ಕುಂತು ಊಟ ಮಾಡ್ಬೋದು ನೋಡ್ರಿ. ಇಲ್ಲಿ ನಾವು ಹೋಗಿದ್ದ ದಿನ ಸಜ್ಜಕ ಅನ್ನ ಸಾರು ಕಡಲೆಬೇಳೆ ಪಲ್ಯ ಮಾಡಿದ್ರಿ, ಏನು ರುಚಿ ರೀ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಭಾಳ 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 ಧನ್ಯವಾದಗಳು ರೀ. Thank you.